ಹಿಂದೆಲ್ಲ ಹೋರಾಟ ನಡ್ಕೊಂಡು ಬಂದಾಗ ನಾವು ಪರಿಶಿಷ್ಟ ಜಾತಿಯವರು ಅಂತ ಹೇಳ್ಬಿಟ್ಟು ಪರಿಶಿಷ್ಟ ಜಾತಿ ಒಳಗಡೆ ಇರೋಂಥ ಇತರ ಸಮಾಜದವರು ನಮ್ಮ ಹಕ್ಕನ್ನು ಕಿತ್ತು ಅವರು ಸಂತೋಷ ಪಡೋರು, ನಮಗೆ ಏನೂ ಸಿಗ್ತಾ ಇರಲಿಲ್ಲ. ದಲಿತರಂತ ಹೇಳ್ಬಿಟ್ಟು ಅದೇ ರೀತಿ ನಮ್ಮ ಪರಿಶಿಷ್ಟ ಜಾತಿ ಒಳಗಡೆ ಇರೋಂಥ ಇತರ ಜಾತಿಯವರು ನಮ್ಮ ಹಕ್ಕನ್ನು ಕಿತ್ತು ಅಲ್ಲೂ ನಮಗೆ ಮೋಸ ಮಾಡ್ತಾ ಇದ್ರು. ಈಗ ಜೈ ಭೀಮ್ ಅಂತ ಅಂಬೇಡ್ಕರ್ ಅವ್ರದ್ದು ಏನು ಸ್ಲೋಗನ್ ಇದೆ, ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಗೌರವ ಕೊಡ್ತೀವಿ ಆ ಸ್ಲೋಗನ್ಗೆ. ಅದನ್ನು ಹೇಳ್ಬಿಟ್ಟು ಪರಿಶಿಷ್ಟರಲ್ಲ ನಾವು ಒಂದೇ ಅಂತ ಹೇಳ್ಬಿಟ್ಟು ಅಲ್ಲೂ ಕೂಡ ನಮ್ಮ ಮಾದಿಗರ ಸವಲತ್ತನ್ನ ಕಿತ್ಕೊಂಡು ಇವರು ಮಜಾ ಮಾಡಿದ್ರು, ನಮ್ಮನ್ನು ಬೀದಿಗೆ ಹಾಕಿದ್ರು. ಅದಕ್ಕೆ ಈಗ ನಾವೇನು ಹೇಳ್ಬೇಕು, ನಾವು ಯಾರು ಪರಿಶಿಷ್ಟ ಜಾತಿನಲ್ಲಿ ಯಾರು ನಾವು? ಹಾ, ಜೈ ಮಾದಿಗ. ಎಲ್ಲಿ ಮಹಿಳೆಯರದು ವಾಯ್ಸೇ ಕೇಳ್ತಾ ಇಲ್ಲ ನನಗೆ. ಆ ತಾಯಂದಿರು ಕೂಗ್ಲಿಲ್ಲ ಅಂತ ಅಂದ್ರೆ ಈ ಥರ ಹೋರಾಟಗಳನ್ನ ಯಶಸ್ಸುಗೊಳಿಸ್ಲಿಕ್ಕೆ ಆಗದೇ ಇಲ್ಲ. ಗಂಡಸ್ರನ್ನ ಬಿಟ್ಬಿಡಿ, ಬರೀ ಮಹಿಳೆಯರು ಮಾತ್ರ. ಜೈ ಮಾದಿಗ, ಜೈ ಜೈ ಮಾದಿಗ. ಒಂದು ಎಂಬತ್ತು ಪರ್ಸೆಂಟ್ ಕೂಗಿದ್ದೀರಾ, ಇನ್ನು ಇಪ್ಪತ್ತು ಕೂಗಿಲ್ಲ. ಎಲ್ಲರೂ ಕೈ ಎತ್ತೆ ಕೂಗ್ಬೇಕು, ಆಗ ಗೊತ್ತಾಗುತ್ತೆ. ನಾನು ಲೆಕ್ಕ ಹಾಕೋತೀನಿ ಇಲ್ಲಿಂದ. ಆಗ್ಬೋದಾ? ಆಗ್ಬೋದಾ? ಜೈ ಮಾದಿಗ, ಜೈ ಜೈ ಮಾದಿಗ. ಇದಪ್ಪ ಈಗ ನ್ಯಾಯ ಸಿಕ್ಕುತ್ತೆ ನೋಡಿ ನಮಗೆ. ಬಂಧುಗಳೇ, ನಿಮಗೆ ಗೊತ್ತಿದೆ, ಈ ನಮ್ಮ ಪರಿಶಿಷ್ಟ ಜಾತಿ ಒಳಗಡೆ ನಮ್ಮ ಮಾದಿಗ ಸಮಾಜಕ್ಕೆ ಸ್ವತಂತ್ರ ಬಂದಾಗಿಂದನೂ ಕೂಡ ಅನ್ಯಾಯ ಆಗ್ತಾ ಬಂದಿದೆ. ಈ ಏನು ಒಳ ಮೀಸಲಾತಿ ಹೋರಾಟ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ನಡ್ಕೊಂಡು ಬಂದಿತ್ತು. ಪ್ರಾರಂಭಿಕ ಹಂತಗಳಲ್ಲಿ ಆ ಹೋರಾಟ ಮಾಡ್ತಿದ್ದಂಥ ಉದ್ದೇಶ ಬೇರೆ ಇತ್ತು. ಆವಾಗ ಏನಿದ್ರು ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಶಿಫಾರಸ್ ಮಾಡಬೇಕು ಅಂತ. ಗೊತ್ತಿಲ್ಲ ನಿಮಗೆಲ್ಲ ನಾನು ಹೇಳ್ತಾ ಇರೋಂಥ ವಿಚಾರ ಅರ್ಥ ಆಗುತ್ತಾ ಅಂತ, ಅಟ್ಲೀಸ್ಟ್ ವಿದ್ಯಾವಂತರುಗಳಿಗೆ ಅರ್ಥ ಆಗಲಿ ಅಂತಲೂ ಹೇಳ್ತಾ ಇದ್ದೀನಿ, ನೀವು ಕೂಡ ಕೇಳಿಸ್ಕೊಳ್ಳಿ. ಮೊದಲೇನಿತ್ತು, ಪರಿಶಿಷ್ಟ ಜಾತಿ ಒಳಗಡೆ ಭಾಗ ಮಾಡಂಗಿಲ್ಲ ಅಂತ ಇತ್ತು. ಹಾಗಾಗಿ ಆಗ ನಡೀತಿದ್ದಂಥ ಹೋರಾಟ ಎಲ್ಲ ರಾಜ್ಯ ಸರ್ಕಾರ ರಾಷ್ಟ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡಿ ಒಳ ಮೀಸಲಾತಿನಲ್ಲಿ ಭಾಗ ಕೊಡಿ ಅನ್ನಂತ ಒಂದು ಭಾಗದ ಹೋರಾಟ. ಎಲ್ಲಿ ತನಕ? ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ತನಕ ನಮ್ಮ ಪರಿಶಿಷ್ಟ ಜಾತಿ ಒಳಗಡೆ ನಮಗೆ ಹಕ್ಕು ಕೊಡಿ ಅನ್ನಂಥದಕ್ಕೆ ರಾಜ್ಯ ಸರ್ಕಾರಗಳು ರಾಷ್ಟ್ರ ಸರ್ಕಾರಕ್ಕೆ ಶಿಫಾರಸ್ ಕಳಿಸ್ತಾ ಇತ್ತು. ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ದೇಶದ ಸುಪ್ರೀಂ ಕೋರ್ಟ್, ಗೊತ್ತಾ ಮಹಿಳೆಯರಿಗೆ ಸುಪ್ರೀಂ ಕೋರ್ಟ್ ಅಂದ್ರೆ ಅಂತ ಏನಂತ? ಯಾರು ಎಷ್ಟು ಜನಕ್ಕೆ ಗೊತ್ತು? ಕೈ ಎತ್ತಿ ನೋಡೋಣ. ಸುಪ್ರೀಂ ಕೋರ್ಟ್ ಅಂದ್ರೆ ಗೊತ್ತಾ? ಸುಪ್ರೀಂ ಕೋರ್ಟ್ ಅಂದ್ರೆ ಗೊತ್ತಾ? ನೀನು ಬ್ಲೂ ಡ್ರೆಸ್ ಹಾಕೊಂಡ್ರೆ ಹುಡುಗಿ ಗೊತ್ತಾ? ಸುಪ್ರೀಂ ಕೋರ್ಟ್ ಅಂದ್ರೆ ಈ ದೇಶದಲ್ಲೇನೆ ದೊಡ್ಡ ಕೋರ್ಟು, ಒಂದನೇ ಕೋರ್ಟು. ಈ ದೇಶಕ್ಕೇನೆ ದೊಡ್ಡ ಕೋರ್ಟ್ ಅಂದ್ರೆ ಅದನ್ನ ಸುಪ್ರೀಂ ಕೋರ್ಟ್ ಅಂತಾರೆ, ಸರ್ವೋಚ್ಚ ನ್ಯಾಯಾಲಯ ಅಂತಾರೆ. ಎಲ್ಲಿದೆ ಅದು? ಡೆಲ್ಲಿಲಿದೆ. ಅಲ್ಲಿ ಬರೋಂಥ ತೀರ್ಮಾನಗಳು ಅದು ಕಾನೂನಾಗುತ್ತೆ. ಆ ಕಾನೂನು ಈ ದೇಶದ ಎಲ್ಲ ಮೂಲೆ ಮೂಲೆ ಭಾಗದಲ್ಲೂ ಅದನ್ನ ಎಲ್ಲರೂ ಅಳವಡಿಸಲೇಬೇಕಾಗತ್ತೆ. ಆ ಕೋರ್ಟು, ದೇಶದ ಒಂದನೇ ಕೋರ್ಟ್ ಏನ್ ಹೇಳ್ತು ಅಂತ ಅಂದ್ರೆ, ಪರಿಶಿಷ್ಟ ಜಾತಿ ಒಳಗಡೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಆ ಜಾರಿ ಮಾಡಿದ್ರೆ ಕಾನೂನು ಉಲ್ಲಂಘನೆ ಇಲ್ಲ, ಹಾಗಾಗಿ ನೀವು ಜಾರಿ ಮಾಡಲೇಬೇಕು ಅನ್ನೋಂಥದ್ದು ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು number one court, supreme court, ಸರ್ವೋಚ್ಚ ನ್ಯಾಯಾಲಯ ಆದೇಶ ಕೊಡುತ್ತೆ. ಈಗ ನಿಮಗೆ ಪಾಲ್ ಕೊಡಬೇಕೋ ಬೇಡ? ಅದು ಕೊಟ್ಟ ಮೇಲೆ ಕೊಡ್ಬೇಕು ತಾನೆ? ಹಾ, ಈಗ ಬರ್ತೀನಿ ಅದಕ್ಕೆ. ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುಪ್ರೀಂ ಕೋರ್ಟು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಇಪ್ಪತ್ತೊಂದು ಜಾತಿಗಳು, ನಮ್ಮ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿನಲ್ಲಿ ಎಷ್ಟು ಜಾತಿ ಇದೆ? ಎಷ್ಟಿದೆ? ಮಹಿಳೆಯರ ಹತ್ರ ಕೇಳ್ತಾ ಇದ್ದೀನಿ. ನೂರ ಒಂದು ಜಾತಿ ಇದೆ. ಅದರಲ್ಲಿ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳು ಇಪ್ಪತ್ತು ಒಂಬತ್ತಿದೆ. ಸುಪ್ರೀಂ ಕೋರ್ಟ್ ಹೇಳ್ತು, ಹಿಂದೆ ನೀವು ಮಾಡಿದಂಥ ಆಯೋಗಗಳ ಶಿಫಾರಸ್ ಪ್ರಕಾರ ನಮ್ಮ ಮಾದಿಗ ಸಮಾಜಕ್ಕೆ, ಅದು ಸದಾಶಿವ ಆಯೋಗ ಆಗ್ಬೋದು, ಮಾಧುಸ್ವಾಮಿ ಕಮಿಟಿ ಆಗ್ಬೋದು, ಹದಿನೈದು ಪರ್ಸೆಂಟಲ್ಲಿ ಅಂದ್ರೆ ಹದಿನೈದು ಪರ್ಸೆಂಟಲ್ಲಿ ಆರು ಪರ್ಸೆಂಟು ಮಾದಿಗರಿಗೆ ಕೊಡಬೇಕು ಅಂತ. ಇಲ್ಲಿ ತನಕ ಮಾದಿಗರಿಗೆ ಒಂದು ಪರ್ಸೆಂಟು, ಅರ್ಧ ಪರ್ಸೆಂಟು, ಒಂದೂವರೆ ಪರ್ಸೆಂಟು ಹಿಂಗೆ ಕೊಟ್ಕೊಂಡು ಈ ಪರಿಶಿಷ್ಟ ಜಾತಿಯಲ್ಲಿರುವಂಥ ಇರತ್ತಿತರ ಜಾತಿಯವರು ನಮ್ಮ ಪಾಲಿನ ಊಟವನ್ನು ಕೂಡ ಕಿತ್ಕೊಂಡು ತಿಂತಾ ಇದ್ರು. ಸರ್ವೋಚ್ಚ ನ್ಯಾಯಾಲಯ ಅಂತೂ ಹದಿನೈದು ಪರ್ಸೆಂಟ್ ಏನು ಪರಿಶಿಷ್ಟರಿಗಿದೆ ಅದರಲ್ಲಿ ಆರು ಪರ್ಸೆಂಟು ಆಯೋಗದ ವರದಿಗಳ ಪ್ರಕಾರ ನೀವು ಕೊಡಬೇಕು ಅಂತ. ಈಗ ರಾಜ್ಯ ಸರ್ಕಾರ ಕೊಡಬೇಕೋ ಬೇಡವೋ ನಮ್ಗೆ ಅದನ್ನ? ಈಗ ನಾವು ಹೋರಾಟ ಮಾಡ್ತಾ ಇರೋದು ಯಾಕೆ ಗೊತ್ತಾಯ್ತಾ? ಆ ಆರು ಪರ್ಸೆಂಟ್ನ ಫಸ್ಟ್ ವರದಿಗಳ ಪ್ರಕಾರ ನೀವು ಕೊಡಿ. ಈಗ ಒಂದು ವರದಿ ಮಾಡಿಸ್ತಾ ಇದ್ದಾರೆ ಸರ್ಕಾರ. ಯಾವ ವರದಿ ಅದು ಹೇಳಿ ಮಹಿಳೆಯರು ನೋಡೋಣ, ಯಾವುದು? ಇದೇ ಕಾಂಗ್ರೆಸ್ ಸರ್ಕಾರ ಎರಡು ವರದಿಗಳು ಬಹಳ ಸ್ಪಷ್ಟವಾಗಿ ಮಾದಿಗರಿಗೆ ಆರು ಪರ್ಸೆಂಟ್ ಅದರಿಂದಲೇ ಕೊಡಬೇಕು ಅಂತ ಇದ್ರೂ ಸಹ ಈ ಸರ್ಕಾರ ಒಂದು ವಿಚಾರನ ಮುಂದೆ ಇಡುತ್ತೆ. ಇಲ್ಲೆಲ್ಲ ನಿಮ್ಮ ಜಾತಿ ಪ್ರಮಾಣ ಪತ್ರ ಏನಂತ ಇದೆ? ಏನಂತ ಇದೆ? ಮಾದಿಗ ಅಂತ ಇದೆಯಾ? ಅದೇ ಸ್ಪಷ್ಟವಾಗಿದೆ. ನಮ್ಮ ಮೈಸೂರು ಭಾಗದಲ್ಲಿ ಏನಿದೆ? ಆದಿ ಕರ್ನಾಟಕ ಅಂತ ಇದೆ.
ತುಮಕೂರು ಈ ಕಡೆಗೆಲ್ಲ ಆದಿ ದ್ರಾವಿಡ ಅಂತಲೂ ಇದೆ. ಇನ್ನೊಂದು ಕೆಲವು ಜಿಲ್ಲೆಗಳಲ್ಲಿ ಹಳೆ ಮೈಸೂರು ಪ್ರಾಂತದಲ್ಲಿ ಆದಿ ಆಂಧ್ರ ಅಂತ ಇದೆ. ಈ ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ ಅನ್ನಂಥ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ನಲ್ಲಿ ನಮ್ಮ ಮಾದಿಗರು ಒಳಗೆ ಸೇರ್ಕೊಂಡವ್ರೆ, ಒಲೆಯರು ಒಳಗೆ ಸೇರ್ಕೊಂಡವ್ರೆ. ಸೊ ಈಗೇನಾಗೋಯ್ತು, ಮಾದಿಗರಿಗೆ ಕೊಡಬೇಕಂದ್ರೆ ಈ ಒಲೆಯರು ಮಾದಿಗರನ್ನ ಬೇರ್ಪಡಿಸ್ಬೇಕು, ಈ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರದಿಂದ ಅಂತ. ಈ ಬೇರ್ಪಡಿಸ್ಬೇಕು ಅನ್ನಂಥ ಒಂದು ಕುಂಟು ನೆಪನ ಹೇಳ್ಕೊಂಡು ಈ ರಾಜ್ಯದ ಸರ್ಕಾರ ಇನ್ನೊಂದು ಕಮಿಟಿನ ರಚನೆ ಮಾಡಿದೆ. ಅದೇನೆ ನಾಗಮೋಹನ್ ದಾಸ್ ಜಸ್ಟಿಸ್ ಕಮಿಷನ್ ಅಂತ. ಅವರು ಒಬ್ರು ಹೈಕೋರ್ಟಿನ ಜಡ್ಜ್ ನೇತೃತ್ವದಲ್ಲಿ ಒಂದು ಕಮಿಟಿನ ರಚನೆ ಮಾಡಿ ಮತ್ತೊಂದು ಸರಿ ಸರ್ವೆ ಮಾಡಿ ಮಾದಿಗರು ಎಷ್ಟಿದ್ದಾರೆ, ಒಲೆಯರು ಎಷ್ಟಿದ್ದಾರೆ, ಬೋವಿ ಲಂಬಾಣಿಗಳು ಎಷ್ಟಿದ್ದಾರೆ, ಇತರರು ಎಷ್ಟಿದ್ದಾರೆ ಅನ್ನೋಂಥದ್ದು ಸರ್ವೆ ಮಾಡೋರೆಲ್ಲ ನಿಮ್ಮ ಹಳ್ಳಿಗಳಿಗೆ ಬಂದಿದಾರಾ? ಎಷ್ಟೆಷ್ಟು ಹಳ್ಳಿಗೆ ಬಂದಿದ್ದಾರೆ ಕೈ ಎತ್ತಿ ನೋಡೋಣ. ಏನಂತ ಬರ್ಸಿದ್ದೀರಾ? ಏನಂತ? ನಿಮ್ ವಾಯ್ಸ್ ನನಗೆ ಕೇಳ್ತಿಲ್ಲ, ರಾಜ್ಯ ಸರ್ಕಾರಕ್ಕೆ ಹೆಂಗ್ ಕೇಳುತ್ತೆ? ಏನಂತ ಬರ್ಸಿದ್ದೀರಾ? ಹಾ, ಈಗ ಈ ಮಾದಿಗ ಅಂತ ಬರ್ಸಂತ ಒಂದು ಪ್ರಕ್ರಿಯೆಗುವೆ ಈ ಸರ್ಕಾರಕ್ಕೆ ಉತ್ಸಾಹ ಇಲ್ಲ, ಆಸಕ್ತಿನೂ ಇಲ್ಲ. ಯಾಕೆ ಆಸಕ್ತಿ ಇಲ್ಲ ಅಂದ್ರೆ ಆಗಸ್ಟ್ ಒಂದು ಇಪ್ಪತ್ನಾಲ್ಕರಲ್ಲಿ ಸರ್ವೋಚ್ಚ ನ್ಯಾಯಾಲಯ ನಂಬರ್ ಒನ್ ಕೋರ್ಟು ಆದೇಶ ಕೊಟ್ಟರುವೆ ಯಾವುದೇ ತರ ಕೊಡಬೇಕು ನಮಗೆ ನಮ್ಮ ಭಾಗನ ಅನ್ನಂಥದ್ನ ಸರ್ಕಾರ ಆಸಕ್ತಿನೇ ತೋರ್ಸಲ್ಲ. ಮೂರು ತಿಂಗಳಾದ್ಮೇಲೆ ಮಾಡುತ್ತೆ. ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಕ್ಯಾಬಿನೆಟ್ ಕಮಿಟಿ ಸರ್ಕಾರದ ಒಂದು ಮೀಟಿಂಗ್ನಲ್ಲಿ ಇನ್ನು ಮೂರು ತಿಂಗಳಲ್ಲಿ ಮಾದಿಗರಿಗೆ ಅವ್ರ ಹಕ್ಕನ್ನ ಕೊಡ್ತೀವಿ ಅಂತ. ಆಗ್ಲೂ ಕೊಡಲ್ಲ, ಆಗ್ಲೂ ಏನೂ ಆಗಲ್ಲ. ಮೂರು ತಿಂಗಳು ಕಳೀತದೆ, ಯಾವುದೇ ಥರದ ಮಾದಿಗರಿಗೆ ನ್ಯಾಯ ಸಿಕ್ಕಲ್ಲ. ಮತ್ತೆ ಹೇಳ್ತಾರೆ ನಮ್ಗೆ ಇನ್ನೊಂದು ಸ್ವಲ್ಪ ಸಮಯ ಬೇಕು ಅದನ್ನ ತೀರ್ಮಾನ ಮಾಡಕ್ಕೆ ಅಂತ. ಆ ಸಮಯದಲ್ಲೂ ಆಗಲ್ಲ. ಕೊನೆಗೆ ಈ ನಾಗಮೋಹನ್ ದಾಸ್ ಕಮಿಟಿ ಹೇಳಿದೆ ಈ ತಿಂಗಳು ಒಳಗಡೆ ನಮಗೆ ನಮ್ಮ ಹಕ್ಕನ್ನ ಕೊಡುತ್ತೆ ಅಂತ. ಆದ್ರೆ ಈಗಲೂ ಸಹ ಕೊಡುತ್ತೆ ಅನ್ನಂತ ನಂಬಿಕೆ ನನಗಂತೂ ಇಲ್ಲ. ಯಾಕಂದ್ರೆ ಈ ರಾಜ್ಯ ಸರ್ಕಾರ ಏನಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇದೆ, ಅದು ಮಾದಿಗರಿಗೆ ಹಿಂದೆಯಿಂದನೂ ದ್ರೋಹ ಮಾಡ್ಕೊಂಡು ಬಂದಿದೆ, ಈಗಲೂ ಮಾಡ ಅಂತ ಒಂದು ಹುನ್ನಾರನ ಈ ಸರ್ಕಾರ ಮಾಡ್ತಾ ಇದೆ. ನಾನೇನ್ ಕಾಂಗ್ರೆಸ್ ಪಕ್ಷದ ವಿರೋಧ ಏನ್ ಮಾತಾಡ್ತಾ ಇಲ್ಲ, ನಾನೇನ್ ಮಾತಾಡ್ತಾ ಇದ್ದೀನಿ ಇದೆಲ್ಲ ದಾಖಲೆ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಮಾತ್ರ. ಇವತ್ತು ಕೂಡ ನಾನು ಹೇಳ್ತೀನಿ ಕೇಳಿ, ಮೂವತ್ತೊಂದನೇ ತಾರೀಕು ಒಳಗಡೆ ವರದಿನ ತಗೊಂಡು ಜಾರಿ ಮಾಡ್ತೀವಿ ಅಂತ ಇದೇ ಸಿದ್ದರಾಮಯ್ಯನವ್ರು ಹೇಳಿದ್ದಾರೆ. ಆದ್ರೆ ಬರ್ದಿಟ್ಕೊಳ್ಳಿ, ಈ ಸಮಾವೇಶದಲ್ಲಿ ಹೇಳ್ತಾ ಇದ್ದೀನಿ, ಆ ದಿನನೂ ಮಾಡಲ್ಲ ಇವರು.
ಆ ದಿನನೂ ಮಾಡಲ್ಲ. ಈಗ ಸರ್ವೆ ನೀಲೆಲ್ಲ ಮಾಡ್ತಾ ಇದ್ದೀರಲ್ಲ, ಇಲ್ಲಲ್ಲ ಮೈಸೂರು ಭಾಗದಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾ? ಆದಿ ಕರ್ನಾಟಕ ಅಂತ ಎಂಟ್ರಿ ಮಾಡ್ತಾರಂತೆ. ಮಾಡಿದ ತಕ್ಷಣ ಎಲ್ಲ ಜಾತಿಗಳು ಬರ್ತವೆ. ಮಾದಿಗ ಅಂತ ಎಂಟ್ರಿ ಮಾಡಿ ಕೊನೆಯಲ್ಲಿ ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಬಿಟ್ಟು ಬಟನ್ ಒತ್ತಿ ಅಂತ ಒತ್ತಾರಲ್ಲ, ಆಗ ತಿರ್ಗಾ ನೋಡೋಣ ಏನೇ ನಾನು ಎಂಟ್ರಿ ಮಾಡಿದ್ದೀನಿ ಅಂತ ನೋಡಿದ್ರೆ ಆದಿ ಕರ್ನಾಟಕ ಆ ಮಾದಿಗ ಅನ್ನೋದು ಕಾಣಿಸ್ತಾನೆ ಇಲ್ಲ. ನಮ್ಗೇನ್ ಗೊತ್ತಾಗ್ಬೇಕು ಎಲ್ಲೋಗಿದೆ ಅದು ಅಂತ? ಯಾಕಂದ್ರೆ ಎಲ್ಲ ಫೋನಲ್ಲಿ ಮಾಡ್ತಾ ಇರೋದು, ಎಲ್ಲೋಗದ್ ಸೇವ್ ಆಗಿದೆ ಅಂತ ಯಾರು ಗೊತ್ತಾಗುತ್ತೆ? ಇದು ನಡೀತಾರಂತ ಷಡ್ಯಂತ್ರ. ಆಮೇಲೆ ಮಾದಿಗರು ಸಪರೇಟ್ ಆಗಿದ್ದಾರೆ, ಅವರೇ ಬೇರೆ ಆಗಿದ್ದಾರೆ ಅಂತ ಹಿಂದೆ ಇದ್ದಂತ ಎರಡು ಕಮಿಷನ್ಸ್ಗಳು ಹೇಳಿದೆ. ಸದಾಶಿವ ಆಯೋಗನಲ್ಲೂ ಕೂಡ ಮಾಹಿತಿ ಇತ್ತು, ಮಾಧುಸ್ವಾಮಿ ಕಮಿಟಿನಲ್ಲೂ ಕೂಡ ಮಾಹಿತಿ ಇತ್ತು. ಆದರೆ ಈ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ವಲಯ ಸಮಾಜದ ಕೈಗೊಂಬೆಯಾಗಿ ವರ್ತಿಸ್ತಾ ಇದೆ. ಘಂಟಾಘೋಷವಾಗಿ ಹೇಳ್ತೀನಿ ಇದನ್ನ ನಾನು, ಘಂಟಾಘೋಷವಾಗಿ ಹೇಳ್ತೀನಿ. ಈ ಕಾಂಗ್ರೆಸ್ ಸರ್ಕಾರ ವಲಯ ಸಮಾಜದ ಕೈಗೊಂಬೆಯಾಗಿ ವರ್ತಿಸ್ತಾ ಇದೆ. ಈ ರಾಜ್ಯದಲ್ಲಿ ಜನಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿನಲ್ಲಿ ನಂಬರ್ ಒನ್ ಯಾರು? ಮೊದಲು ಯಾರು? ಯಾರು? ನಾವೇ ಮೊದಲು. ಮಾದಿಗರು ಈ ಕರ್ನಾಟಕ ರಾಜ್ಯದಲ್ಲಿ ಜನಸಂಖ್ಯೆನಲ್ಲಿ ನಂಬರ್ ಒನ್, ನಾವೇ ಮೊದಲ ಮೊದಲರು. ಅದಕ್ಕೆ ಹಾಡು ಕೂಡ ಹಂಗೆ ಇದೆ, ಏ ಮಾದಿಗ ನಾನೇ ಆದಿಗ, ಏ ಮದಿ ಮಾದಿಗ ನಾನೇ ಮೊದಲಿಗ ಅಂತ. ಇತಿಹಾಸದಲ್ಲೂ ನಾವೇ ಮೊದಲು, ಜನಸಂಖ್ಯೆಯಲ್ಲೂ ನಾವೇ ಮೊದಲು, ಆದ್ರೆ ಪಾಲ್ ಸಿಕ್ಕದ್ರಲ್ಲಿ ನಾವೇ ಕೊನೆ. ಇದ್ಯಾವ ನ್ಯಾಯ ಇದು? ಇದ್ಯಾವ ನ್ಯಾಯ? ಇದಕ್ಕೆ ನಾ ಮೊದಲು ಹೇಳಿದೆ ನಿಮ್ಗೆ, ನಮಗೆ ಪರಿಶಿಷ್ಟ ಜಾತಿ ಅಂತ ಕರಿಬೇಡಿ, ಮೇಲೆ ಪರಿಶಿಷ್ಟ ಜಾತಿ ಅಂತ ಕರಿಬೇಡಿ, ದಲಿತ್ ಅಂತ ಕರಿಬೇಡಿ, ನಮ್ಮ ಸಮಾವೇಶಗಳಲ್ಲಿ ಬರೀ ಜೈ ಭೀಮ್ ಅಂತ ಹೇಳ್ಬೇಡಿ. ಮಾದಿಗ ಜೈ ಮಾದಿಗ, ಆಮೇಲೆ ಜೈ ಭೀಮ್ ಅಂತ ಹೇಳಿ. ನೀವು ನಿಮ್ ಜಾತಿಗೆ ಜೈಕಾರ ಹಾಕೊಂಡು ಹೇಳ್ಕೊಳ್ಳಿ ಯಾರು. ನಾವು ಮಾತ್ರ ಇನ್ನು ಮುಂದೆ ನೀವು ಯಾವಾಗಲೂ ತಿಳ್ಕೊಳ್ಳಿ, ಯಾಕಂದ್ರೆ ಜೈ ಭೀಮನ್ ಅಂತ ಘೋಷಣೆ ಅಂಬೇಡ್ಕರ್ ಅವರು, ಅವರು ನಮ್ಮವ್ರೇನೆ, ಅದನ್ನ ಗೌರವದಿಂದ ಇಟ್ಕೊಳ್ಳೋಣ. ಅದ್ ಹೇಳಕ್ಕಿಂತ ಮೊದಲೇ ಜೈ ಮಾದಿಗ ಜೈ ಭೀಮ, ಸರಿ ತಾನೆ? ಸರಿನಾ? ಎಲ್ಲಿ ಯಾರು ಹೇಳ್ತಾನಲ್ವ ಸರಿನಾ ಅಂತ? ಜೈ ಮಾದಿಗ ಜೈ ಭೀಮ. ನಾವು ನಿಮಗೆ ಗೊತ್ತಿರ್ಲಿ, ನಿಮ್ಮ ಕಡೆ ಹೆಂಗಿದೆ ಗೊತ್ತಿಲ್ಲ, ಮೈಸೂರು ಪ್ರಾಂತ್ಯದಲ್ಲಿ ಮಾದಿಗ ಅಂತ ಹೇಳ್ಕೊಳಕ್ಕೆ ಹಿಂದೆ ಹೋಗ್ತಿದ್ರು, ಮುಂದೆ ಬರ್ತಿರ್ಲ ಹೇಳಕ್ಕೆ. ಬೇರೆ ಜಾತಿಯವರ ಕೆಂಗಣ್ಣು ಗುರಿ ಆಗ್ತೀವಿ, ಮಾದಿಗರು ಅಂದ್ರೆ ನಮ್ಮನ್ನ ಸರಿಯಾಗಿ ಕಾಣಲ್ಲ, ಹಾಗಾಗಿ ಮಾದಿಗರು ಅಂತ ಹೇಳ್ಕೊಳ್ಳಂತ ಒಂದು ಸನ್ನಿವೇಶಗಳಲ್ಲಿ ಎಲ್ಲಾ ತರದಲ್ಲೂ ಈಗ ನಾವು ವಕೀಲರುಗಳೇನಿದೀವಿ, ನಾವು ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಾವು ಚಿತ್ರದುರ್ಗದಲ್ಲಿ ರಾಜ್ಯ ಮಟ್ಟದ ವಕೀಲರ ಕಾನ್ಫರೆನ್ಸ್ ಮಾಡಿದ್ವಿ. ಅಲ್ಲೂ ಕೂಡ ಹೇಳಿದ್ವಿ, ಏನಂತ ಘೋಷಣೆ ಹಾಕಿದ್ವಿ ಕೋಟ್ ಹಾಕೊಂಡು, ಏನಂತ ಹೇಳಿದ್ವಿ? ಜೈ ಮಾದಿಗ.
ಏನಂತ? ಜೈ ಮಾದಿಗ ಅಂತ. ಹಂಗೆ ನೀವು ಮಹಿಳೆಯರೆಲ್ಲರೂ ಇನ್ನು ಮುಂದೆ, ಮಹನೀಯರೆಲ್ಲ ಇನ್ನು ಮುಂದೆ ಯಾವುದೇ ಅಂಜಿಕೆ ಇಲ್ಲದೆ, ಯಾವುದೇ ಸಂಕೋಚ ಇಲ್ಲದೆ, ಯಾವುದೇ ಹಿಂಜರಿಕೆ ಇಲ್ಲದೆ ಏನಂತ ಘೋಷಣೆ ಕೂಗ್ತೀರಾ? ಜೈ ಮಾದಿಗ. ಹಂಗ್ ಕೂಗಿದ್ರೇನೆ ನಿಮ್ಗೆ ಹಕ್ಕು ಸಿಕ್ಕಂಥದ್ದು. ಮತ್ತೆ ಮುಂದೆ ಬರೋಂಥ ಏನ್ ಸರ್ವೆ ನಡೀತಾ ಇದೆ ಇಲ್ಲಲ್ಲ, ಇವ್ರೇನೇ ಕುತಂತ್ರ ಮಾಡ್ಲಿ, ಏನೇ ಕುತಂತ್ರ ಮಾಡ್ಲಿ, ಇವ್ರ ಯಶಸ್ಸಾಗಲ್ಲ. ಮಾದಿಗರ ಜನಸಂಖ್ಯೆನ ಎರಡನೇ ಸ್ಥಾನದಲ್ಲಿಟ್ಟು ವಲಯ ಸಮಾಜ ಅಥವಾ ಇತರ ಸಮಾಜನ ಮೇಲೆ ಕೂರ್ಸಂತ ಒಂದು ಷಡ್ಯಂತ್ರ ನಡೀತಾ ಇದೆ. ಅದನ್ನ ಆಗ್ದದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಿಮ್ಮೆಲ್ಲರ ಪರ ನಮ್ಮ ಮೇಲೂ ಇರುತ್ತೆ. ಕನಿಷ್ಠ ಪಕ್ಷ ಮಾದಿಗರ ಸರಿ ಸಮಾನವಾಗಾದ್ರೂ ಇತರನ್ನ ಜೋಡಿಸ್ಬೇಕು ಅಂತಾದ್ರೆ ಎಲ್ಲ ರಾಜಕೀಯಕ್ಕೋಸ್ಕರ ನೀವೆಲ್ಲ ಬಿಡ್ತೀರಾ? ಅದನ್ನ ಬಿಡ್ತೀರಾ? ಇದು ಹೋರಾಟ ಇವತ್ತು ಈ ಮಟ್ಟಿಗೆ ದೊಡ್ಡ ಮಟ್ಟದಲ್ಲಿ ಸೇರಿದ್ದೀರಾ. ನೀವೆಲ್ಲ ಬೆಂಗಳೂರು ಬರ್ಬೇಕು. ಯಾವತ್ತು ಬರ್ತೀರಾ ಗೊತ್ತಾ? ಯಾವತ್ತು? ಕರೆಕ್ಟ್, ಮುಂದಿನ ತಿಂಗಳು ಒಂಬತ್ತನೇ ತಾರೀಕು. ಯಾರು ಹುಟ್ಟದಬ್ಬ ಅವತ್ತು? ಯಾರು ಹುಟ್ಟದಬ್ಬ? ಆ ನಿಮ್ಮೆಲ್ಲ ಭಾಗದಲ್ಲಿ ಹೋರಾಟ ಮಾಡಿರೋಂಥದ್ದು ಮೇರು ನಟದ ನಮ್ಮ ಸಮಾಜದ ನಾಯಕರು ಯಾರು? ಪ್ರೊಫೆಸರ್ ಕೃಷ್ಣಪ್ಪನವರು. ಅವರು ಹುಟ್ಟಿದಬ್ಬದ ದಿನ ಬೆಂಗಳೂರು ಒಂಬತ್ತನೇ ತಾರೀಕು ಒಳಗಡೆ ಈ ರಾಜ್ಯ ಸರ್ಕಾರ ಏನಾದರೂ ಮಾದಿಗರಿಗೆ ಒಳ ಮೀಸಲಾತಿನಲ್ಲಿ ನಮ್ಮ ಜನಸಂಖ್ಯೆಗೆ ಪೂರಕವಾಗಿ ಹಕ್ಕನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ನೀವೆಲ್ಲ ಬಂದು ಜೈ ಮಾದಿಗ ಅನ್ನೋಂಥದ್ದು ವಿಧಾನಸೌಧ ನಡಗ್ಬೇಕು. ವಿಧಾನಸೌಧ ಎಲ್ಲಿ ಗೊತ್ತಾ? ಗೊತ್ತಾ? ಬಂದಿದ್ದೀರಾ ಬೆಂಗಳೂರಿಗೆ ನೀವು? ಎಷ್ಟು ಜನ ಬಂದಿದ್ದೀರಾ ಬೆಂಗಳೂರಿಗೆ? ಸೊ ವಿಧಾನಸೌಧ ಗೊತ್ತು. ಯಾರು ಕುತ್ಕೋತಾರೆ ಅಲ್ಲಿ? ಈ ರಾಜ್ಯದ ಮುಖ್ಯಮಂತ್ರಿ ಕುತ್ಕೋತಾರೆ. ನೀವು ಬಂದು ಒಂಬತ್ತನೇ ತಾರೀಕು ಬೆಂಗಳೂರು ನಡೆಯುವಂತ ಸಮಾವೇಶದಲ್ಲಿ ಜೈ ಮಾದಿಗ ಅಂತ ಕೂಗಿದ್ರೆ ವಿಧಾನಸೌಧ ನಡಗ್ಬೇಕು, ಗೊತ್ತಾಯ್ತಾ? ಹಾಗಾಗಿ ಇವಾಗ ಸದ್ಯದಲ್ಲಿ ಏನು ಸರ್ವೆ ನಡೀತಾ ಇದೆ, ಅದರಲ್ಲಿ ಸಕ್ರಿಯವಾಗಿ ಭಾಗವಹಿಸಿ. ಸರ್ವೆನಲ್ಲಿ ಎಲ್ಲೆಲ್ಲಿ ಬಂದಿಲ್ಲ ಅಲ್ಲಿ ಯಾವಾಗ್ಲೂ ನಿಮ್ಮ ಮೇಲೆ ಜಾತಿ ದೌರ್ಜನ್ಯ ಎಷ್ಟೆಷ್ಟು ನಡೆದಿದೆ ಅದನ್ನೆಲ್ಲ ಎಂಟ್ರಿ ಮಾಡಿಸಿ. ನಾವು ನಮ್ಮ ಹೆಸರಿನಲ್ಲಿ ಸೈಟೋ ಅಥವಾ ಲ್ಯಾಂಡೋ ಅಥವಾ ಮನೇನೋ ಏನು ಇಲ್ಲ ಅಂತಂದ್ರೆ ಇಲ್ಲ ಅಂತ ಹೇಳಿ, ಪಿತ್ರಾರ್ಜಿತ ಸ್ವತ್ತು ಆಸ್ತಿ ಇತ್ತು ಅಂದ್ರೆ ನಂದು ಅಂತ ಹೇಳ್ಬೇಡಿ. ಯಾವಾಗ ನಿಮ್ಗೆ ನಿಮ್ಮ ಹೆಸರಿನಲ್ಲಿ ದಾಖಲೆ ಇದೆ ಅಂತ ಮಾತ್ರ ನಂದು ಅಂತ ಹೇಳಿ. ಆವಾಗ ಏನಾಗುತ್ತೆ, ಇದು ಬರೀ ಜನಸಂಖ್ಯೆನೇ ಅಲ್ಲ, ಮಾದಿಗರು ಹಿಂದುಳಿದಿದಾರ, ವಲಯರು ಹಿಂದುಳಿದಿದಾರ, ಬೋವಿ ಲಂಬಾಣಿ ಹಿಂದುಳಿದಿದಾರ, ಇದನ್ನೆಲ್ಲ ಪರಿಶೀಲಿಸಿ ನಮಗೆ ಇನ್ನೂ ಎಷ್ಟು ಭಾಗ ಕೊಡಬೇಕು ಅನ್ನೋದು ತೀರ್ಮಾನ ಆಗುತ್ತೆ. ಹಾಗಾಗಿ ಗಟ್ಟಿಯಾಗಿ ನೇರವಾಗಿ ಈ ಸಮೀಕ್ಷೆಯಲ್ಲಿ ಭಾಗವಹಿಸಿ ಹೆಮ್ಮೆಯಿಂದ ಈ ದಿನ ಇನ್ನು ಮುಂದೆ ಏನೇ ಹೇಳ್ಬೇಕಂದ್ರು ಮೊದಲನೇ ಘೋಷಣೆ ಜೈ ಮಾದಿಗ.
ಬಂಧುಗಳೇ, ನಮ್ಮನ್ನ ಮೈಸೂರಿಂದ ಇಲ್ಲಿಗೆ ಬರಮಾಡಿಕೊಂಡು ಏನು ಈ ಕ್ರಾಂತಿಕಾರಿ ರಥಯಾತ್ರೆಯ ನೇತೃತ್ವದ ವಹಿಸಿರುವಂಥ ಭಾಸ್ಕರ್ ಪ್ರಸಾದ್ ಅವರು ಆಹ್ವಾನ ಕೊಟ್ಟದ ಮೇರೆಗೆ ನಾವಿಲ್ಲಿಗೆ ಬಂದಿದ್ದೀವಿ. ವೇದಿಕೆ ಮೇಲಿರೋಂಥ ಎಲ್ಲ ಹಿರಿಯರಿಗೂ ನಾನು ನಮಸ್ಕರಿಸಿ, ತಾಯಿಂದಿರಿಗೆಲ್ಲ ಮಹಿಳೆಯರು ನಂಗೆ ಭಾಳ ಖುಷಿ ಆಯಿತು ನೀವು ಕೂಗಿದ್ದು, ನಿಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಕೊನೆಯದಾಗಿ ನಿಮ್ಮ ಹತ್ರ ಇನ್ನೊಂದ್ಸರಿ ನಾನು ಜೈಕಾರ ಕೇಳಬೇಕು. ನಮ್ಮ ಮೈಸೂರಿಗೆ ಹೋದ್ರು ನನ್ನ ಕಿವಿಲಿ ಗುಂಗಿರ್ಬೇಕದು, ಆಗ್ಬೋದಾ? ಜೈ ಮಾದಿಗ, ಜೈ ಜೈ ಮಾದಿಗ. ಇನ್ ಸ್ವಲ್ಪ ಕೂಗ್ಬೇಕು, ಒಂದ್ ತೊಂಬತ್ತು ಪರ್ಸೆಂಟ್ ಆಗಿದೆ. ಜೈ ಮಾದಿಗ, ಜೈ ಜೈ ಮಾದಿಗ. ಎಲ್ರಿಗೂ ನಮಸ್ಕಾರ.